ಕೆ ಅನ್ವರ್ ಭಾಷಾ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮ ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದ ಈದ್ಗಾ ಮೈದಾನದಲ್ಲಿ ಕರ್ನಾಟಕ ರಾಜ್ಯದ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಕೆ ಅನ್ವರ್ ಭಾಷಾ ಅವರ ಹುಟ್ಟುಹಬ್ಬವನ್ನು ನೂರಾರು ನೂರ ಒಂದು ಗಿಡ ನೆಡುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ನಾಗಸಮುದ್ರ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡ ಇಬ್ರಾಹಿಂ ಖಲೀಲುಲ್ಲಾ ಅವರು ಮಾತನಾಡಿದರು. ಕೆ ಅನ್ವರ್ ಭಾಷಾ ಇವರು ಮುಸ್ಲಿಂ ಸಮುದಾಯದ ಪ್ರಮುಖರು. ಅವರು ಎಲ್ಲ ಸಮುದಾಯಗಳಿಗೂ ನ್ಯಾಯೋಚಿತವಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಇದರ ಜೊತೆಗೆ ನಾಗಸಮುದ್ರ ಗ್ರಾಮಕ್ಕೆ ಹಲವಾರು ಪ್ರಗತಿಪರ ಯೋಜನೆಗಳನ್ನು ನೀಡಿದ್ದಾರೆ. ಇಂತಹ ನಿಸ್ವಾರ್ಥ ಮುಖಂಡ ಅನ್ವರ್ ಭಾಷಾ ಅವರಿಗೆ ದೇವರ ಆರೋಗ್ಯ, ಆಯುಷ್ಯ, ರಾಜಕೀಯ ಜೀವನದಲ್ಲಿ ಇನ್ನೂ ಉತ್ತಮ ಸ್ಥಾನವನ್ನು ಕರುಣಿಸಲಿ ಅಂತ ನಾವು ಶುಭವನ್ನು ಹಾರೈಸ್ತೇವೆ ಅಂತ ಹೇಳಿದರು. ಸಂದರ್ಭದಲ್ಲಿ ಈಗ ನಾಗಸಮುದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಯಾಸಿನ್ ಶಬೀರ್, ಇಬ್ರಾಹಿಂ ಖಲೀಲುಲ್ಲಾ, ತಿಪ್ಪೇಸ್ವಾಮಿ, ಗೋವಿಂದಪ್ಪ ಸೇರಿದಂತೆ ಅನ್ವರ್ ಭಾಷಾ ಅಭಿಮಾನಿ ಬಳಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ದಿನ ಈ ನಮ್ಮ ನಾಗಸಮುದ್ರ ಗ್ರಾಮದ ಗ್ರಾಮದವರಾಗಿರ್ತಕ್ಕಂತಹ ಡಾಕ್ಟರ್ ಕೆ ಅನ್ವರ್ ಭಾಷಾ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಪ್ರಯುಕ್ತವಾಗಿ ಈ ಈ ಒಂದು ಗ್ರಾಮದಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥದ್ದು. ಇಲ್ಲಿ ವಿಶೇಷ ಏನೆಂದರೆ, ಈ ಬಾರಿ ನೂರ ಒಂದು ಸಸಿಗಳನ್ನು ಈದ್ಗಾ ಮೈದಾನದಲ್ಲಿ ಹಾಕುವುದರ ಮೂಲ ನೆಡುವುದರ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಇದರ ಜೊತೆಯಲ್ಲಿ ಸ ಆರೋಗ್ಯ ಕೇಂದ್ರದೊಳಗೆ ರೋಗಿಗಳಿಗೆ ಬ್ರೆಡ್ಡು ಮತ್ತು ಬಾಳೆಹಣ್ಣು ವಿತರಿಸುವುದರ ಮೂಲಕ ನಾವೊಂದು ಈ ಒಂದು ಅರ್ಥಪೂರ್ಣವಾದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ಗ್ರಾಮಕ್ಕೆ ಹಲವು.
ಈ ದಿನ ಇಲ್ಲಿ ಸೇರುವಂತಹ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ನಾಗಸಮುದ್ರ ಗ್ರಾಮದ ಮಗರಾದಂತಹ ಕೆ ಅನ್ವರ್ ಬಾಷರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಇಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ವಿಶೇಷವಾಗಿ ಸಸಿ ಗಿಡವನ್ನು ನೆಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಬೇಕಂತೇಳಿ ನಮ್ಮ ಹಿರಿಯ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಂಡಾಗ ಅವರೆಲ್ಲ ಸಹಕಾರ ಕೊಟ್ಟು ಇವತ್ತು ಈ ದಿನ ನಾವು ಅವರ ಒಂದು ಹುಟ್ಟುಹಬ್ಬವನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಯಾಸಿನ್ ಬಾನು ಅವರ ಅಕ್ಕ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಇಲ್ಲಿ ಗಿಡ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಅನ್ವರಣ್ಣನವರು ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಇನ್ನೂ ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟು ಬಡವರಿಗೆ, ದೀನದಲಿತರಿಗೆ, ಮಹಿಳೆಯರಿಗೆ, ನಿರ್ಗತಿಕರಿಗೆ ಇನ್ನೂ ಅವ್ರು ಹೆಚ್ಚಿನ ಸೇವೆ ಮಾಡಿ ಇನ್ನು ಅವ್ರ ಜೀವನದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿ ಅವರ ಆರೋಗ್ಯ ಮತ್ತು ಅವರ ಕಾರ್ಯ ಕೆಲಸ ಕಾರ್ಯಗಳಲ್ಲಿ ದೇವರು ಅವರು ಯಶಸ್ವಿ ಕೊಳ್ಳಿ ಅಂತೇಳಿ ನಾಗಸಮ ಗ್ರಾಮದ ಜನತೆಯ ಪರವಾಗಿ, ನಮ್ಮ ಮುಸ್ಲಿಮ್ಸ್ ಜನಾಂಗದ ಜನತೆಯ ಪರವಾಗಿ, ನಮ್ಮ ನಾಗಸಮ ಗ್ರಾಮದ ಎಲ್ಲ ಸಮುದಾಯದ ಪರವಾಗಿ ಅವರಿಗೆ ಈ ಈ ಒಂದು ಸಂದರ್ಭದಲ್ಲಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತ್
ಹಾ, ನಿಧಾನಪ್ಪ.
Anwar Basha ಅವರಿಗೆ wish happy birthday Anwar Basha, wish happy birthday Anwar.
ಇಲ್ಲಿ ಡಾಕ್ಟರ್ ಸಾಬ್ರು ಇದ್ರಲ್ಲ.
ಡಾಕ್ಟರ್ ಸಾಬ್ರು.